ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ ಆರು ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ಒಂದು ವಾಕ್ ಹೋಗಿ ಬರೋಣ ಅಂತೇಳಿ ನಾನು, ಆಂಟಿ ಮತ್ತು ಅಕ್ಕ ಹರ್ಷನೂ ಕರ್ಕೊಂಬಂದಿದ್ದೀನಿ. ನೋಡಿಲ್ಲಿ, ಹಾಯ್ ಹಾಯ್. ಏನು ತಿಂದೆಮ್ಮ ಈಗ? ಬಾಳೆಹಣ್ಣು ತಿಂದಿಯಾ? ಹಾಂ, ಬಾ ಹೋಗಂಬ. ಬನ್ನಿ, ಮುಂದ್ಗಡೆ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ. ಎಲ್ಲ ಇವಾಗ ಮಳೆ ಬರುತ್ತಿರೋದ್ರಿಂದ ಎಲ್ಲನೂ ಗ್ರೀನ್ ಗ್ರೀನ್ ಆಗಿ ತುಂಬ ಚೆನ್ನಾಗಿದೆ. ಹಾಗೆ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಬನ್ನಿ. ಆಂಟಿ ಮತ್ತು ಅಕ್ಕ ಆಲ್ರೆಡಿ ಮುಂದೆ ಹೋಗಿದ್ದಾರೆ. ನಾನು ಇವನನ್ನು ಕರ್ಕೊಂಡು ಹಾಗೆ ಮೆಲ್ಕ್ ಹೋಗ್ತಾ ಇದ್ದೀನಿ. ನೋಡಿ, ಆಂಟಿ ಮತ್ತು ಅಕ್ಕ ಅಲ್ಲಿಗೆ ಹೋಗ್ತಿದ್ದಾರೆ. ಅವನನ್ನು ಮುಟ್ಟೋದಕ್ಕೆ ಅಂತ. ಓಡು ಹರ್ಷ, ನೀನು ಓಡಮ್ಮ. ಅವ್ರನ್ನ ಮುಟ್ಟೋದಕ್ಕೆ ಅಂತೇಳಿ ಓಡೋಡ್ ಹೋಗ್ತಿದ್ದಾನೆ ಇವಾಗ ಹರ್ಷ. ಈ ಕಡೆ ಸೈಡ್ ನೋಡಿ, ಈ ಕಡೆ ಕಾಣಿಸ್ತಿದೆಯಲ್ವಾ, ಇದೆಲ್ಲ ನಿಂಬೆ ತೋಟ. ಇಲ್ಲೇ ನಮ್ಮ ಹೊಲದ ನಿಯರಲ್ಲೇ ಇರೋದು ನೋಡಿ. ನೋಡಿ ಈ ರೀತಿ ಇದೆ. ಸ್ವಲ್ಪ ಮೋಡನೂ ಆಗಿದೆ. ಮಳೆ ಬರುವಷ್ಟರಲ್ಲಿ ಬೇಗ ಬೇಗನೆ ವಾಕಿಂಗ್ ಮುಗಿಸ್ಕೊಂಡು ಹೋಗ್ತೀನಿ. ಇವತ್ತು ತುಂಬ ದೂರ ಏನು ಹೋಗೋದಿಲ್ಲ. ಇವತ್ತು ನೋಡಿ ಆಂಟಿ ಮನೆಯಲ್ಲಿ ತೊಗರಿ ಕ್ಲೀನ್ ಮಾಡಿ ಬಂದಿದ್ದಾರೆ. ಇವರು ಏನಾದರೂ ಕ್ಲೀನ್ ಮಾಡಿದರೆ ಅವರಿಗೆ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ಹಾಗಾಗಿ ಅವತ್ತು ಯಾವತ್ತು ಕ್ಲೀನ್ ಮಾಡಿರ್ತಾರೋ ಅವತ್ತು ಬರೀ ಸೀನೋದು ಮತ್ತು ಕಣ್ಣೆಲ್ಲ ರೆಡ್ ರೆಡ್ ಆಗಿಬಿಡ್ತಾವು.
ಗಾಡಿ ಬಂತ ನೋಡ ಗಾಡಿ.
ಹಾಗಾಗಿ ನಮ್ಮ ಮನೇಲಿ ಬಂದರೆ ಒಂದು ಸಾರಿನೂ ಏನೂ ಕ್ಲೀನ್ ಮಾಡೋದಿಲ್ಲ. ಅವ್ರ ಮನೇಲಿ ಅನಿವಾರ್ಯ ಮಾಡಲೇಬೇಕು. ಹಾಗಾಗಿ ಅವ್ರ ಮನೆಯಲ್ಲಿ ತೊಗರಿ ಕ್ಲೀನ್ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ಅವ್ರ ಕಣ್ಣು ಯಾವ ರೀತಿ ಆಗಿದೆ ಅಂತೇಳಿ ನಿಮಗೂ. ನೋಡಿ, ನಮ್ಮ ಮನೇಲಾದರೆ ಯಾವುದೇ ಅಕ್ಕಡಿ ಕಾಳಾಗಲಿ ಏನಾದರೂ ಆಗಲಿ ಕ್ಲೀನ್ ಮಾಡೋದಿಲ್ಲ. ಇವತ್ತು ನಮ್ಮ ಮನೇಲಿ ಮಾಡಿ ಬಂದಿದ್ದಾರೆ ನೋಡಿ ಹೇಗಾಗಿದೆ. ಇನ್ನೂ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸ್ತಿಲ್ಲ, ತುಂಬಾ ರೆಡ್ ಆಗಿಬಿಟ್ಟಿದ್ದವು. ಹರ್ಷ ನೋಡಿ ಹಿಂದ್ಗಡೆ ಬರ್ತಿದ್ದಾನೆ.
ಹರ್ಷ ಬಾ, ಕಾಲ್ಡಿ ನೋಡಲ್ಲಿ.
ಬಾಮ್ಮ ಬಾ, ಓಡು ಓಡು ಓಡು, ಅತ್ತಿ ಮುಟ್ ಬಾ, ಬಾ ಅಪ್ಪಾಜಿ, ಬಾಮ್ಮ ಅತ್ತಿ ಮುಟ್ ಬಾ. ನಾನು ಪೂರ್ತಿ ಇವಾಗ ಮಳೆ ಬರೋದ್ರಿಂದ ಎಲ್ಲ ಕಡೆನೂ ಹಸ್ರು ಹಸ್ರು ಆಡು ಮರಿ ಆಗಿರ್ಬೋದು, ಕುರಿ ಮರಿ ಆಗಿರ್ಬೋದು, ಮತ್ತು ಆಕಳ ದನ ಕರಗಳು ಮೇಯೋದಕ್ಕೆ ಇವಾಗ ತುಂಬಾ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ ಈ ಕಡೆ ಆಲ್ಮೋಸ್ಟ್ ಎಲ್ಲ ಹೊಲನೂ ಬಿತ್ತಿದ್ದಾರೆ ಇವಾಗ. ನೋಡಿ ಎಲ್ಲ ಹೊಲನೂ ಬಿತ್ತಿದ್ದಾರೆ. ಈ ರೋಡ್ ಇವಾಗ ಕಾಣಿಸ್ತಿದೆಯಲ್ವಾ, ಈ ರೋಡು ಮುಂಚೆ ಈ ಥರ ಇರಲಿಲ್ಲ, ತುಂಬಾ ಭಯ ಬರೋ ಥರ ಇತ್ತು. ಈ ಕಡೆ ಸೈಡ್ ಆಗಿರ್ಬೋದು ಮತ್ತು ಈ ಕಡೆ ಸೈಡು ಮಿಡಲ್ ಮಾತ್ರ ಸ್ವಲ್ಪನೇ ಪ್ಲೇಸ್ ಇತ್ತು. ಆ ಕಡೆ ಈ ಕಡೆ ಎರಡು ಸೈಡು ಕಳ್ಳಿ ಸಾಲು ಅಂತಾರಲ್ರಿ, ಅಂದ್ರೆ ಆ ಕಡೆ ಈ ಕಡೆ ಎರಡು ಬಾಜುನೂ ಕಳ್ಳಿ ಗಿಡಗಳಿದ್ವು. ತುಂಬಾ ಭಯ ಆಗ್ತಿತ್ತು ಆ ಟೈಮಲ್ಲಿ ಈ ರೋಡಲ್ಲಿ ಬರೋದಕ್ಕೆ. ಇವಾಗ ಸ್ವಲ್ಪ ಗಿಡಗಳೆಲ್ಲನೂ ಕಡ್ದಿದ್ದಾರೆ ಮತ್ತು ಪ್ಲೇಸನ್ನು ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ಹಾಗಾಗಿ ಒಬ್ರೂ ಓಡಾಡ್ಬೋದು, ಅಷ್ಟೊಂದು ಭಯ ಏನಾಗೋದಿಲ್ಲ. ಅವಾಗ ನಾವು ಚಿಕ್ಕವ್ರು ಇರಬೇಕಾದ್ರೆ ಈ ದಾರಿ ಆ ಥರ ಇತ್ತು ಅವಾಗ.
ಈ ಕಡೆ ನೋಡಿ, ಇದಷ್ಟು ಮಾವಿನ ತೋಟ. ಇದು ನಮ್ಮ ಹೊಲದ ನಿಯರಲ್ಲೇ ಇರೋದು. ನೋಡಿ, ಇಲ್ಲಿ ಇವಾಗ ಹಸಿರು ಚೆನ್ನಾಗಿ ಬಂದಿದೆ ಅಲ್ವಾ, ಹಾಗಾಗಿ ದನಗಳನ್ನು ಮೇಯೋದಕ್ಕೆ ಅಂತ ಕಟ್ಟಿದ್ದಾರೆ.
ಚಂದಮ್ಮ ಮತ್ತೆ
ಓನಮ್ಮ,
ಚಂದ
ಏನು ಸಣ್ಣಂಬ ಮುಟ್ಟುತ್ತೇನಾ?
ಮತ್ತೆ
ಮುಟ್ಟುತ್ತೀಯಾ? ಬೇಡಪ್ಪ, ನಮ್ಮದಲ್ಲದು. ನಮ್ಮವು ಆದ್ರೆ ಗುದ್ದಂಗಿಲ್ಲ, ಅವು ಬೇರೆದವ್ರಪ್ಪ. ಅವು ನಮ್ಮವು ಅಲ್ಲ, ಗುದ್ದುತ್ತಾವ ನೋಡು, ಗುದ್ದುತ್ತಾವು, ಬೇಡ. ನಮ್ಮ ಹೊಲ್ದಾಗ ಅದಾವಲ್ಲ ಅಂಬ, ಅವು ಆದ್ರೆ ಗುದ್ದಲ್ಲ, ಇವು ಬೇರೆದವ್ರಪ್ಪ, ಗುದ್ದುತ್ತಾವು, ಬೇಡ. ನಡಿ ಹೋಗ ನಡಿ.
ಅಮ್ಮಣ್ಣ ಅಮ್ಮಣ್ಣ ಮತ್ತೆ
ಅಂಬಣ್ಣ ಅನ್ನೋದು. ಹ್ಞೂ ನಡಿಮ್ಮ, ಹೋಗ ನಡಿ.
ಅಮ್ಮಣ್ಣ ಮತ್ತೆ ಅಮ್ಮಣ್ಣ
ಅಂಬಣ್ಣ ಮಾತಾಡಿಸ್ತ್ಯಾ? ಬೇಡ ನಡಿ ಹೋಗೋಣ, ಸಾಕು, ಮಳೆ ಬರ್ತೈತಿ.
ಅಂಬ ಒದಕ.
ಈಚಕ್ ಸರಿ ಅಪ್ಪಾಜಿ, ಒಂದು ಸೈಡ್ ಸರಿ ಅಮ್ಮ, ಗಾಡಿ ಬರ್ತಾವೆ. ಇವರಿಬ್ರು ನೋಡಿ ಅಲ್ಲಿ ತನಕ ಹೋಗಿ ವಾಕ್ ಮಾಡಿ ಬಂದರು. ನಾನು ಹರ್ಷನ್ ಜೊತೆ ಇದ್ದು ಇಲ್ಲೇ ಆ ಕಡೆ ಈ ಕಡೆ ಅಡ್ಡಾಡ್ತಾ ನಿಂತಿದ್ದೀನಿ. ಅವರಿಬ್ಬರು ಅಲ್ಲಿ ತನಕ ಹೋಗಿ ಬಂದರು. ಇವರು ಸ್ವಲ್ಪ ಸ್ಪೀಡಾಗಿ ಹೋಗ್ತಿದ್ದಾರೆ, ನಾನು ಹಾಗೆ ವಿಡಿಯೋ ಮಾಡ್ಕೊತಾ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ನಾವು ನೋಡ್ರಿ ವಾಕಿಂಗ್ ಅಂತ ಬಂದಿದ್ದೀವಿ. ಮಾಮನವ್ರು ಇವಾಗ ಎರಡು ದಿನ ಮಳೆ ಹೊರಗೆ ಕೊಟ್ಟಿರೋದ್ರಿಂದ ಬಿತ್ತಿದ್ವು ಹೊಲ ಎಲ್ಲನೂ ಎರಡು ದಿನ ಆಯಿತು ಕಂಟಿನ್ಯೂಯಸ್ ಆಗಿ ಪುಳ್ಗುಂಟಿ ಹೊಡ್ಯಾಕತ್ತಾರ. ಎರಡು ಗಳೆ ಕಟ್ಟಿದ್ದಾರೆ. ಸ್ವಲ್ಪ ಇಲ್ಲಿಂದ ಒಂದು ಸ್ವಲ್ಪ ದೂರ ಐತಿ, ನೋಡಿದ್ರು ಕಾಣಿಸಲ್ಲ. ನಾವು ಹಿಂಗೆ ನೋಡಿದರೆ ಕಾಣಿಸುತ್ತೆ, ಬಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ದೂರ ಆಗುತ್ತೆ, ಹಾಗಾಗಿ ತೋರಿಸ್ತಾ ಇಲ್ಲ ಅಷ್ಟೇ. ಇವಾಗ ಬೆಳಗ್ಗೆ ಬೇಗನೆ ಬಂದಿರ್ತಾರೆ, ಅಂದರೆ ಎಂಟು ಗಂಟೆ ಎಂಟೂವರೆ ಅನ್ನೋಷ್ಟ್ರಿಗೆ ಬಂದಿರ್ತಾರೆ. ನೈಟ್ ಟೈಮು ಏಳು ಗಂಟೆ ಮನೆಗೆ ಬರ್ತಾರೆ. ಅಷ್ಟೊತ್ತಿನ ತನಕನೂ ಗಳೆ ಹೊಡಿತಿರ್ತಾರೆ. ಇವಾಗ ಮತ್ತೆ ಮಳೆ ಬಂದರೆ ಹೊಲ ಹಸಿ ಆಗುತ್ತೆ ಅಂತೇಳಿ ಇವಾಗ ಒಂದೆರಡು ದಿನ ಮಳೆ ಬರುತ್ತಿರೋದ್ರಿಂದ ಗಳೆ ಕಟ್ಟಿದ್ದಾರೆ. ಎರಡು ಗಳೆ ಕೊಟ್ಟಿದ್ದಾರೆ, ಒಂದು ನಮ್ಮದು, ಇನ್ನೊಂದು ಬೇರೆಯವ್ರದ್ದು ಬಾಡಿಗೆದು. ಮತ್ತು ಅವ್ರದ್ದು ಹೊಲದ ಕೆಲಸ ಇದ್ದಾಗ ನಮ್ಮ ಎತ್ತು ತೊಗೊಂಡು ಅವ್ರು ಹೋಗ್ತಾರೆ. ಹೀಗೆ ಅಡ್ಜಸ್ಟ್ ಮಾಡ್ಕೋತಾ ಹೊಲ ಎಲ್ಲನೂ ಪುಳ್ಗುಂಟಿ ಹೊಡೆದು ಮುಗಿಸ್ತಾರೆ. ಇವರ ನೋಡ್ರಿ ನಮ್ಮ ಸಿಸ್ಟರು ನಮ್ಮ ಗಗನ್ ಪಾಪುನ್ ಬಿಟ್ಟು ಬಂದಿದ್ದಾರೆ. ಅಂದರೆ ಅವ್ನು ಮಲ್ಕೊಂಡಿದ್ದ, ಹಾಗಾಗಿ ತಂಗಿನ ಮನೇಲಿದ್ಲಲ್ಲ, ಬೇಗ ಬರ್ತೀವಿ ಅಂತೇಳಿ ಬಂದಿದ್ದೀವಿ, ಅವನನ್ನು ಬಿಟ್ಟು ಬಂದಿದ್ದೀವಿ.
ಬರ್ರಿ.
ನಿನ್ನೆ ಬಂದಿದ್ವಿ, ಅವ್ನು ಹೋಗೋಷ್ಟರಲ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಬಂದು ಮಲ್ಕೊಂಡಿದ್ನಲ್ವ, ಅವ್ನು ಎದ್ದೇಳೋಷ್ಟರಲ್ಲಿ ಮನೆಗೆ ಹೋದ್ರಾಯ್ತು ಅಂತೇಳಿ ಅಕ್ಕನೂ ಬಂದಿದ್ದಾಳೆ. ಇವತ್ತು ನಿನ್ನೆ ತುಂಬ ದೂರ ಹೋಗಿದ್ವಿ, ಬಟ್ ಇವತ್ತೇನು ಜಾಸ್ತಿ ದೂರ ಹೋಗಲಿಲ್ಲ, ಇಲ್ಲೇ ಹೋಗಿ ಬಂದಿದ್ದೀವಿ. ಅವ್ನು ಮಲ್ಕೊಂಡಿದ್ನಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಹೋದ್ರಾಯ್ತು ಅಂತೇಳಿ ಬೇಗನೆ ಹೋಗ್ತಾಯಿದ್ದೀವಿ. ಫೋನ್ ಮಾಡಂತ ಹೇಳಿದ್ದೀನಿ ತಂಗಿಗೆ, ಅವ್ನು ಎದ್ರೆ ಆಯಿತು ಅಂತೇಳಿ ಇವಾಗ ಬಂದಿದ್ದೀವಿ. ಸ್ಲಿಪ್ಪರ್ ಇಲ್ಲೇ ಬಿಟ್ಟೋಗಿದ್ರು, ಇವಾಗ ಹೋಗ್ತಾ ಇದ್ದೀವಲ್ವ ಮನೆಗೆ ಹಾಕೋತಿದ್ದಾರೆ.
ಆಂಟಿ ಮತ್ತೆ ಹರ್ಷ ಅಷ್ಟು ನೋಡಿ ದೂರ ಇದ್ದಾರೆ, ಅವ್ರನ್ನ ಮುಂದಕ್ಕೆ ಬರಕ್ ಬರ್ ಬಿಡ್ತಾ ಇಲ್ಲ ಹರ್ಷ. ಎತ್ಕೋ ಅತ್ತಿ ಎತ್ಕೋ ಅತ್ತಿ ಅಂತೇಳಿ ಅವ್ರಿಗೆ ಗಂಟು ಬೀಳ್ತಿದ್ದಾನೆ. ನಿನ್ನೆನೂ ಹಾಗೆ ಮಾಡಿದ, ಹಾಗಾಗಿ ಇವತ್ತು ಕರ್ಕೊಂಬರೋದಿಲ್ಲ ಅಂತ ಹೇಳಿದ್ರು. ಅವನು ನಾವು ಮುಂದೆ ಬಂದ್ವಲ್ಲ, ನಮ್ಮ ಹಿಂದೆನೇ ಬರ್ತಿದ್ದಾನೆ. ನಾನು ತುಂಬ ದೂರ ಏನು ಹೋಗ್ಲಿಲ್ಲ, ಹಾಗೆ ಸ್ವಲ್ಪ ದೂರ ಮಾತ್ರ ಹೋದೆ. ಅವ್ರು ಮಾತ್ರ ಸ್ವಲ್ಪ ಜಾಸ್ತಿ ದೂರ ಹೋಗಿ ಬಂದರು. ನಾನು ಹೋಗ್ಬೇಕಾದ್ರೆ ಹರ್ಷ ನನ್ನ ಜೊತೆಗಿದ್ದ, ಹಾಗಾಗಿ ಅವನನ್ನು ಕರ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಯಿತು. ಇವಾಗ ಬರುವಾಗ ಆಂಟಿ ಜೊತೆ ಬರ್ತಿದ್ದಾನೆ ಅವನು. ಇಷ್ಟೊತ್ತಿನ ತನಕ ಅಂಟಿಗೆ ಎತ್ಕೊ ಅಂತ ಗಂಟು ಬಿದ್ದಿದ್ದ, ಇವಾಗ ನೋಡಿ ಅಕ್ಕನ ಎತ್ಕೊ ಅಂತ ಗಂಟು ಬೀಳ್ತಿದ್ದಾನೆ. ಹಾಗಾಗಿ ಇಬ್ರು ರನ್ ಮಾಡ್ಕೋತಾ ಬರ್ತಿದ್ದಾರೆ.
Running in the mood.
ಬರ್ರಿ ಬರ್ರಿ ಬರ್ರಿ
Run, run, run. Running in the mood. Run, run, run. Run, run, run. Running in the
ಬರ್ರಿ ಬರ್ರಿ, ಮಳೆ ಬರುತ್ತ, ಬಡ ಬಡ ಬರ್ರಿ.
run, ಹೋಗ್. ನಾ ಓಡಾಕತ್ತೀನಿಲ್ಲ, ರನ್ನಿಂಗ್ ಇನ್ the ಮೋಟ ಮಾಡಕತ್ತೀನಿಲ್ಲ, ಮಾಡ್ ಮತ್ತೆ ರನ್ ರನ್ ಮಾಡ್. ಯಾರು ಹೋಗೋ ಬಸ್ಸಲ್ಲಿ
ನಮ್ಮ ಅಂಟಿ ಅವಾಗಿಂದೆ ಬೈಕ್ ಕಾಯ್ತಾಳೆ, ಈ ಕಡೆ ಬರ್ಬೇಕಾದ್ರೂ ಬೈಕ್ ಕಾಯ್ತಾಳೆ. ಯಾಕಂದ್ರೆ ಹರ್ಷ ಎತ್ಕೋ ಎತ್ಕೋ ಅಂತ ಜಾಸ್ತಿ ಗಂಟು ಬೀಳೋದು ಇವ್ರಿಗೇನೆ. ಹಾಗಾಗಿ ಯಾವ್ದಾದ್ರು ಬೈಕ್ ಬಂದ್ರೆ ಹರ್ಷನ ಕಳಿಸ್ಬಿಡ್ಬೇಕು ಅಂತೇಳಿ ಆ ಕಡೆ ಬರುವಾಗ ಹಿಂದ್ಗಡೆ ನೋಡ್ತಾರೆ, ಮತ್ತೆ ಈ ಕಡೆ ಹೋಗ್ಬೇಕಾದ್ರೂ ಹಿಂದ್ಗಡೆ ನೋಡ್ತಿದ್ದಾರೆ. ಇವಾಗ ಮನೆಗೆ ಹೋಗ್ತಾ ಇದೀವಲ್ಲ, ದಾರಿಯಲ್ಲಿ ಯಾವ್ದಾದ್ರು ಬೈಕ್ ಬರ್ತಿದೇನೋ ಅಂತಂದು ವೇಟ್ ಮಾಡ್ತಾ ಇದ್ದಾರೆ. ಇವಾಗ ಹರ್ಷನ ಅವ್ರ ಜೊತೆ ಕಳಿಸ್ಬೇಕು ಮನೆ ಮನೆ ಹತ್ರ. ನಮ್ಮ ಮನೆ ರೋಡ್ ಸೈಡೇ ಇರೋದ್ರಿಂದ ಯಾರಿಗೆ ಹೇಳಿದ್ರು ಗೊತ್ತಾಗುತ್ತೆ ನಮ್ಮ ಮನೆ. ಹಾಗಾಗಿ ಬಟ್ ಯಾರ ಬಂದರೆ ಕಳಿಸ್ಬೇಕಂತ ನೋಡ್ತಾ ಇದ್ದಾರೆ. ಯಾವ ಸದ್ಯಕ್ಕೆ ಬರ್ತಾ ಇಲ್ಲ ಬೈಕು. ಹರ್ಷು ಇಳಿ ಇಳಿಯಮ್ಮ ಇಳಿಯಮ್ಮ ಕೆಳಗ. ನೀವು ವಾಕಿಂಗ್ ಬಂದಿ ಇಲ್ಲ? ವಾಕಿಂಗ್ ಬಂದಿ ಇಲ್ಲ? ಮತ್ತೆ ವಾಕಿಂಗ್ ಬಂದು ವಾಕ್ ಮಾಡ್ಬೇಕಿಲ್ಲ? ನೋಡಿ, ಇಷ್ಟೊತ್ತಿನ ಬೈಕ್ ಕಾಯಕತ್ತಿದ್ರಲ್ಲ, ಇನ್ನೇನು ಮನೆ ಸಮೀಪ ಬಂತು, ಅವಾಗ ಬಂತು ಬೈಕು. ಆದ್ರೂ ಬಿಡ್ಲಿಲ್ಲ, ಹರ್ಷನ್ ಕಳಿಸಿದ್ದಾರೆ ಆಂಟಿ. ಇವಾಗ ಖುಷಿ ನೋಡಿ ನಮ್ಮ ಆಂಟಿ ಫೇಸಲ್ಲಿ ಖುಷಿ ಆಗ್ಬಿಟ್ಟೈತಿ ಇವಾಗ.
ಯವ್ವ, ಏನ್ ಮಾಡೋದಂತಿಲ್ಲ ಅಂದ್ರೂ ಒಂದ್ ಅರ್ಧ ಕಿಲೋಮೀಟರ್.
ಯಾಕೆ ಆಂಟಿ ಖುಷಿಯಾಗಿದೆ ಅಂದರೆ, ಅವನು ವಾಕಿಂಗ್ ಬರಬೇಕಾದ್ರೆ ನನಗೂ ಜಾಸ್ತಿ ಎತ್ಕೊಂತ ಕೇಳಲ್ಲ, ಅಕ್ಕಗೂ ಕೇಳಲ್ಲ, ಆಂಟಿಗೆ ಗಂಟು ಬೀಳ್ತಾನೆ. ಹಾಗಾಗಿ ನನ್ನ ಒಟ್ನಲ್ಲಿ ಕಳಿಸ್ಬೇಕನ್ನೋದವ್ರದ್ದು. ವಾಕಿಂಗ್ ಹೋಗಿ ಬಂದ್ವಿ. ಹೋಗುವಾಗ ಹೇಳಿದ್ನಲ್ವ ಟೈಮ್ ಬಂದು ಆರು ಗಂಟೆ ಆಗಿದೆ ಅಂತೇಳಿ. ಇವಾಗ ಟೈಮ್ ಏಳು ಗಂಟೆ. ವಾಕಿಂಗ್ ಹೋಗಿ ಮಧ್ಯ ಮಧ್ಯೆ ಯಾರು ಸಿಗ್ತಾರೋ ಅವ್ರ ಜೊತೆ ಮಾತಾಡಿ ಬರುವಷ್ಟರಲ್ಲಿ ಒನ್ ಅವರ್ ಆಯಿತು. ಹರ್ಷ ಇಲ್ಲೇ ವೇಟ್ ಮಾಡ್ತಾ ಕೂತಿದ್ದಾನೆ ನಾವು ಬರೋದನ್ನು ನೋಡ್ಕೋತಾ. ನಾವು ಬಂದ್ರು ಬಂದ್ರೂ ಇನ್ನೂ ಗಗನ್ ಮಲಗಿದ್ದಾನೆ, ಇಲ್ಲೇ ಜೋಳ್ಗಿಲಿ ಮಲಗಿದ್ದಾನೆ. ಇವಾಗ ಅಕ್ಕ ಬಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದಾರೆ.
ಇವಾಗ ಅಕ್ಕ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಅಂತೇಳಿ ಕೂತಿದ್ದಾರೆ. ನಾನೊಬ್ಬರು ಹೇರ್ ಕಟ್ಟಿಗೆ ಬಂದಿದ್ದಾರೆ, baby hair cut. Baby hair ಕಟ್ನ ಮಾಡ್ತೀನಿ. ಆ ವಿಡಿಯೋನ ನಾನು ಈ ಲಾಗಲ್ಲೇ ಶೇರ್ ಮಾಡ್ತೀನಿ.
ನೋಡಿ, ಇವಾಗ ನಾನು ಹೇರ್ ಕಟ್ಟನ್ನು ಮಾಡ್ತಾಯಿದ್ದೀನಿ. ಇವಾಗ ಸ್ಕೂಲು ಸ್ಟಾರ್ಟ್ ಆಗಿದೆಯಲ್ವ, ಬೇಬಿ ಹೇರ್ ಕಟ್ಟಿಗೆ ಸ್ಮಾಲ್ ಸ್ಮಾಲ್ ಗರ್ಲ್ಸು ಬರ್ತಾನೆ ಇರ್ತಾರೆ. ಹಾಗಾಗಿ ಇವಾಗ ಹೇರ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ವೀಡಿಯೋನ ಸ್ಪೀಡ್ ಮಾಡಿದ್ದೀನಿ, ವೀಡಿಯೋ ಲೆಂದಿ ಆಗುತ್ತೆ ಅಂತೇಳಿ. ಫೈನಲಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಹೇರ್ ಕಟ್ ಅಂತೇಳಿ. ಟೈಮ್ ಹೇಳಿದ್ನಲ್ವ, ಏಳು ಗಂಟೆ ಆಗಿದೆ ಅಂತೇಳಿ. ಹಾಗಾಗಿ ಮತ್ತೆ ಮನೆಗೆ ಹೋಗ್ಬೇಕು. ಇವಾಗ ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಬೇಕು. ಹಾಗಾಗಿ ಇವತ್ತು ಈ ಕಸ್ಟಮರ್ದು ಲಾಸ್ಟ್ ಮಾಡ್ತೀನಿ. ಮಾಡಿ ಪಾರ್ಲರನ್ನು ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗಿ ಅಡುಗೆನ ಮಾಡಬೇಕು. ಫೈನಲಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಹೇರ್ ಕಟ್ ಅಂತೇಳಿ. ಹೇರ್ ಕಟ್ ಯಾವ ರೀತಿ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.